ಪಿಎಸ್ಆರ್ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಮತ್ತು ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗ ಸವದತ್ತಿ ತಾಲೂಕಾ ಘಟಕದ ವತಿಯಿಂದ ಐಡಿ ಕಾರ್ಡ್ ವಿತರಣಾ ಕಾರ್ಯಕ್ರಮ ಜರುಗಿತು. ಪಿಎಸ್ಆರ್ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳು ರಕ್ಷಣಾ ಆಯೋಗ ಹಾಗೂ ಭ್ರಷ್ಟಾಚಾರ ನಿಗ್ರಹ ದಳ ವಿಭಾಗದ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ಅಣ್ಣವರ ಅನುಪಸ್ಥಿತಿಯಲ್ಲಿ ಇಂದು ಸವದತ್ತಿ ತಾಲೂಕು ಘಟಕದ ನೂತನ ಸದಸ್ಯರ ಐಡಿ ಕಾರ್ಡ್ ಗುರುತಿನ ಚೀಟಿಯನ್ನು ವಿತರಿಸುವ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ಅಣ್ಣ ಸಿಂಗ್ ರಜಪೂತ್ ಜಿ ಅವರಿಗೆ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತ ಮಾಡಲಾಯಿತು. ಈ ಆಯೋಗದ ವಿಭಾಗದ ವತಿಯಿಂದ ತಾಲೂಕಾ ಘಟಕದ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಪ್ರಶಾಂತ್ ಅಣ್ಣ ಅವರ ಮಾರ್ಗದರ್ಶನದಲ್ಲಿ ನಮ್ಮ ತಾಲೂಕಿನಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಶ್ರಮಿಸುತ್ತೇವೆಂದು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇವೆ ಎಂದರು. ಸವದತ್ತಿ ತಾಲೂಕಿನ ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ತಾಲೂಕಾ ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮಾತನಾಡಿದರು. ವರದಿ ಮಂಜುನಾಥ್ ಎನ್ ಸನದಿಯ.
ಇವತ್ತಿನ ದಿವಸ ನಮ್ಮ ಸವದತ್ತಿ ತಾಲೂಕಿನಲ್ಲಿ PSR ಮಾನವ ಹಕ್ಕು ಆಯೋಗ ಮತ್ತು ಭ್ರಷ್ಟಾಚಾರ ವಿಭಾಗದ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ಅಣ್ಣ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ನಾವು ಸವದತ್ತಿ ತಾಲೂಕು ಘಟಕದ ನೂತನ ಸದಸ್ಯರ ಐಡಿ ಕಾರ್ಡ್ ವಿತರಣಾ ಕಾರ್ಯಕ್ರಮದ ಸಂದರ್ಭದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತಣ್ಣ ಅವರಿಗೆ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತ ಕೋರುತ್ತಾ, ಇವತ್ತಿನ ದಿವಸ ಈ ಆಯೋಗದ ವಿಭಾಗದ ವತಿಯಿಂದ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರಿಗೆ ಪ್ರಶಾಂತಣ್ಣ ಅವರ ಮಾರ್ಗದರ್ಶನದಲ್ಲಿ ನಮ್ಮ ತಾಲೂಕಿನಲ್ಲಿ ಸಾಮಾಜಿಕ ನ್ಯಾಯಕ್ಕಾಗಿ ಶ್ರಮಿಸುತ್ತೇವೆಂದು ಇವತ್ತಿನ ದಿವಸ ಪ್ರತಿಜ್ಞೆ ಮಾಡಿ ನಾವೆಲ್ಲರೂ ಐಡಿ ಕಾರ್ಡನ್ನು ವಿತರಣೆ ಮಾಡಿರುತ್ತೇವೆ.
ನೀವು PSR ಮಾನವ ಹಕ್ಕುಗಳ ಆಯೋಗ ರಕ್ಷಣಾ ಆಯೋಗದ ಭ್ರಷ್ಟಾಚಾರ ವಿರೋಧ ವಿಭಾಗದ ಇಲ್ಲಿ ಸವದತ್ತಿ ತಾಲೂಕಾ ಘಟಕದಿಂದ ನೀವು ಇದನ್ನು ಮಾಡಿದ್ದೀರಿ. ಎಷ್ಟು ಮಂದಿ ಮೆಂಬರ್ಗಳು ಮಾಡಾಕತ್ತಿದ್ದೀರಿ? ಎಷ್ಟು ಮಂದಿ ನೀವು ಯಾರ್ಯಾರು ಇದ್ದೀರಿ?
ಸುಮಾರು 12 ಜನ. ಇದರಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಮತ್ತು ಇತರೆ ಸದಸ್ಯರು ಮತ್ತು ಕಾರ್ಯದರ್ಶಿಗಳಿದ್ದಾರೆ. ತಾಲೂಕು ಘಟಕದ ಅಧ್ಯಕ್ಷರಾಗಿ ನ್ಯಾಯವಾದಿಗಳಾಗಿರ್ತಕ್ಕಂಥ ಮುರುಗೇಂದ್ರ ಬೆಂಚಿನಮಠ ಅವರಿದ್ದಾರೆ. ಉಪಾಧ್ಯಕ್ಷರಾಗಿ ನಾವಿದ್ದೀವಿ, ಮೌಲಾಸ ಮುಲ್ಲಾ ಅಂತ ನಾವಿದ್ದೀವಿ. ಕಾರ್ಯದರ್ಶಿಗಳಾದಂತಹ ವಿಜಯ್ ಪತ್ಕಿ ಅಂತಕ್ಕಂಥವ್ರು, ಅವರು ಕೂಡ ವಕೀಲರಿದ್ದಾರೆ. ಆಮೇಲೆ ಸಂಘಟನಾ ಕಾರ್ಯದರ್ಶಿ ಅಂತೇಳಿ ವೀರೇಶ್ ಬೆಂಚಿನ ಮರಡಿ ಮಠ ಅಂತಕ್ಕಂಥವ್ರು ಒಬ್ಬರು ಇದ್ದಾರೆ, ಸಮೀರ್ ಇದ್ದಾರೆ, ಆಮೇಲೆ ಮಾರುತಿ ಕೋಳಿ ಇದ್ದಾರೆ, ಅವರು ಕೂಡ ನ್ಯಾಯವಾದಿಗಳಿದ್ದಾರೆ. ಸೊ ಮಂಜು ಅಂತಿದ್ದಾರೆ. ಸುಮಾರು 12 ಜನ ಈ ಘಟಕದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥದ್ದು. ಇದು ಪ್ರಶಾಂತಣ್ಣ ಅವರ ಮಾರ್ಗದರ್ಶನದಲ್ಲಿ ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತೇಳಿ ಈ ಇಂದಿನ ದಿವಸ ಪ್ರತಿಜ್ಞೆಯನ್ನು ಮಾಡಲಾಗಿದೆ.
ನೀವೆಲ್ಲ ಇದನ್ನೇ ಯಾಕೆ ಚೂಸ್ ಮಾಡಿದ್ದೀರಾ? ಈ PSR ಮಾನವ ಹಕ್ಕುಗಳ ಆಯೋಗದ ರೈಟ್ಸ್ ಅಂತೇಳಿ ಈಗ ನೀವು ತಾಲೂಕು ತುಂಬ ಇದನ್ನ ಮಾಡ್ತಾ ಇದ್ದೀರಾ. ಇದನ್ನೇ ಯಾಕೆ ನೀವೆಲ್ಲ ಚೂಸ್ ಮಾಡ್ಕೊಂಡಿದ್ದೀರಾ?
ಇವತ್ತು ಸಾಮಾಜಿಕ ನ್ಯಾಯ ಕೊಡಿಸೋ ಸಂಬಂಧ ನಾವು ಇದನ್ನು ಚೂಸ್ ಮಾಡ್ಕೊಂಡಿದ್ದೀವಿ.
ಸಮಾಜದಲ್ಲಿ ಆಗ್ತಕ್ಕಂಥ
ಸ್ಟೇಟಲ್ಲಿ
ಇರ್ತಕ್ಕಂಥ ಸಂಘಟನೆ.
ಇರುತ್ತಂಥ ಸಂಘಟನೆ ಇದು.
ನೀವೆಲ್ಲ ಈಗ ನೀವೇನು ಇದನ್ನ ಮಾಡಿದ್ದೀರಲ್ಲ, ಸಂಘಟನೆ ಮಾಡಿದ್ದೀರಲ್ಲ, ಎಲ್ಲ ನೀವು ಆಫೀಸಲ್ಲಿ ಮತ್ತು ಎಲ್ಲ ನೀವು ಇದನ್ನದು ಭೇಟಿಯಾಗಿದ್ದೀರಿ ಈಗ ಎಲ್ಲರಿಗೆ.
ಇನ್ಮೇಲೆ ಅದೇ ಈಗ ಕೆಲಸ ಕಾರ್ಯಚಟುವಟಿಕೆಯನ್ನು ಮಾಡ್ತಕ್ಕಂಥದ್ದು ಮುಂದಿನ ದಿನಮಾನಗಳಲ್ಲಿ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ಕಚೇರಿಗಳಿಗೆ, ಸರ್ಕಾರಿ ಕಚೇರಿಗಳಿಗೆ ಭೇಟಿ ಕೊಟ್ಟು ಅಲ್ಲೆಲ್ಲ ವಿಚಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ನಿಮ್ಮದೇ ಆದ ಒಂದು.